ಕಾಂಗ್ರೆಸ್ನಲ್ಲಿ ಮಗ್ಗಲು ಬದಲಿಸಿದ ಪವರ್ ಶೇರಿಂಗ್ ಸಮರ ಹೇಗೊಂದು ಪ್ರಶ್ನೆ ಹುಟ್ಟುಕೊಳ್ತಾ ಇದೆ. ಪಟ್ಟದ ಫೈಟ್ ನಡೀತಾ ಇದೆ. ಪ್ರಭಾವಿ ಶಾಸಕನಿಂದ ವಿಶ್ವಾಸದ ಬಾಣ ಹೂಡಲಾಗಿದೆ. ಅಧಿವೇಶನದ ನಡುವೆನೇ ಆಟ ಕಟ್ಟಿದ್ರ ಪ್ರಭಾವಿ ನಾಯಕ. ದಿನ ದಿನಕ್ಕೂ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಬಿಗ್ ಟ್ವಿಸ್ಟ್ಗಳಿಗೆ ಕುರ್ಚಿ ಕಾಳಗ ಸಾಕ್ಷಿಯಾಗ್ತಾ ಇದೆ. ಪವರ್ ಶೇರಿಂಗ್ ಕತೆ ಎಲ್ಲಿಂದ ಎಲ್ಲಿಗೆ ಸಾಗ್ತಾ ಇದೆ ಅಂತ ಪ್ರಭಾವಿ ನಾಯಕನಿಂದ ವಿಶ್ವಾಸದ ಬಾಣ ಹೂಡಲಾಗ್ತಾ ಇದೆ. ಅಧಿವೇಶನ ನಡೀತಾ ಇದೆ, ಅದರ ನಡುವೆನೇ ಆಟ ಕಟ್ಟಿದ್ರ ಪ್ರಭಾವಿ ನಾಯಕ ಅನ್ನೋ ಪ್ರಶ್ನೆ. ದಿನ ದಿನಕ್ಕೂ ಈ ಕುರ್ಚಿ ಕಾಳಗ ಬಿಗ್ ಟ್ವಿಸ್ಟ್ಗಳಿಗೆ ಸಾಕ್ಷಿಯಾಗ್ತಾ ಇದೆ. ಅಲ್ಲಿಗೆ ಖರ್ಗೆ ಅವರು ಹೇಳಿ, ಹೈಕಮಾಂಡ್ನ ಸೂಚನೆಗಳಿರ್ಲಿ, ಒಳ ಒಳಗೆ ಕಾಂಗ್ರೆಸ್ ಮನೆಯಲ್ಲಿ ಇಂಥದೊಂದು ಚರ್ಚೆ ಜೀವಂತವಾಗಿದೆ. ಕುರ್ಚಿಯ ಚರ್ಚೆ ಈಗ ಕೂಡ ನಡೀತಾ ಇದೆ, ಅದಕ್ಕೆ ಬೇಕಿರುವಂತ ತಯಾರಿಗಳು ನಡೀತಾ ಇದೆ ಅನ್ನುವಂತ ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ ಈ ರೀತಿಯಾದಂಥ ಬೆಳವಣಿಗೆಗಳು. ಪ್ರಭಾವಿ ನಾಯಕನಿಂದ ಸಿದ್ದರಾಮಯ್ಯ ಆಪ್ತ ಸಚಿವರ ಭೇಟಿಯಾಗಿದೆ. ಸಿದ್ದರಾಮಯ್ಯ ಆಪ್ತ ಬಳಗದ ಒಬ್ಬೊಬ್ಬರ ಭೇಟಿಯನ್ನ ಮಾಡಿದ್ದಾರೆ, ಮಾತುಕತೆಯನ್ನ ನಡೆಸಿದ್ದಾರೆ. ಆಪ್ತರನ್ನ ಭೇಟಿಯಾಗಿ ವಿಶ್ವಾಸಕ್ಕೆ ಪಡೀತಾ ಇದ್ದಾರೆ ಆ ನಾಯಕ. ವಿಧಾನಮಂಡಲ ಅಧಿವೇಶನದ ನಡುವೆನೇ ಸಚಿವರ ಭೇಟಿಯನ್ನ ಮಾಡ್ತಾ ಇರೋದು, ಅವ್ರ ಜೊತೆಗೆ ಮಾತುಕತೆ ನಡೆಸ್ತಾ ಇದ್ದಾರೆ. ಈಗಾಗಲೇ ಒಬ್ಬ ಸಚಿವರನ್ನ ಭೇಟಿಯಾಗಿದ್ದಾರೆ ಈ ಪ್ರಭಾವಿ ನಾಯಕ. CM Siddaramaiah ಜೊತೆಗೆ ನನ್ನನ್ನ ಬೆಂಬಲಿಸುವಂತೆ ಮನವಿ ಮಾಡಿದ್ದಾರೆ. ಭೇಟಿ ಮಾಡದಂತ ಸಂದರ್ಭ ಏನ್ ಮಾತುಕತೆಯಾಗಿದೆ, ಏನ್ ಹೇಳ್ಕೊಂಡಿದ್ದಾರೆ, ಏನ್ ಕೇಳಿದ್ದಾರೆ, ನಾಯಕತ್ವ ಬಂದ್ರೆ ನನ್ನನ್ನೇ ಬೆಂಬಲಿಸುವಂತೆ ಕೇಳ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರಷ್ಟೇ ನಾನು ಕೂಡ ಗೌರವದಿಂದ ಕಾಣ್ತೀನಿ, ತಮ್ಮ ಬೆಂಬಲ ಯಾವ ಸಂದರ್ಭದಲ್ಲೂ ನಾನು ಮರೆಯಲ್ಲ, ಹೀಗಂತ ಸಚಿವರೊಬ್ಬರ ಬಳಿ ಪ್ರಭಾವಿ ನಾಯಕ ಹೇಳ್ಕೊಂಡಿದ್ದಾರೆ. ಅಲ್ಲಿಗೆ ತೆರೆ ಮರೆಯಲ್ಲಿ ಮಾಧ್ಯಮದ ಮುಂದೆ ಹೇಳಿಕೆಯನ್ನ ಕೊಡದೇ ಇದ್ರು, ಮೇಲ್ನೋಟಕ್ಕೆ ಕಾಣಿಸದೇ ಇದ್ರು, ತೆರೆಮರೆಯಲ್ಲಿ ಹೀಗೊಂದು ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದು, ಕುರ್ಚಿಯ ಚರ್ಚೆ ಜೀವಂತವಾಗಿದೆ ಅಂತ. ಸಚಿವರ ಬೆಂಬಲ ಸಿಕ್ಕರೆ ಪಟ್ಟದ ಹಾದಿ ಸುಗಮ ಅನ್ನುವಂತ ನಂಬಿಕೆ. ಹೀಗಾಗಿಯೇ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕೆ ಪ್ಲಾನ್ ನಡೀತಾ ಇದೆ. ಆದರೆ ಪ್ರಭಾವಿ ನಾಯಕನ ಪ್ರಸ್ತಾಪಕ್ಕೆ ಸಚಿವರು ಉತ್ತರ ಕೊಟ್ಟಿಲ್ಲ. ತೀವ್ರ ಚರ್ಚೆಗೆ ಗ್ರಾಸವಾಗ್ತಾ ಇದೆ ಕೈ ಮನೆಯಲ್ಲಿನ ತೆರೆಮರೆಯ ಆಟ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಪ್ರಸನ್ನ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಸನ್ನ, ಅಲ್ಲಿಗೆ ಕಾಂಗ್ರೆಸ್ನಲ್ಲಿ ಖರ್ಗೆ ಅವರ ಸೂಚನೆಯನ್ನ ಕೊಡ್ಲಿ ಅಥವಾ ಹೈಕಮಾಂಡೇ ವಾರ್ನ್ ಮಾಡ್ಲಿ, ಕುರ್ಚಿಯ ಚರ್ಚೆ ಇನ್ನೂ ಕೂಡ ಜೀವಂತವಾಗಿದೆ ಅನ್ನೋದಕ್ಕೆ ಇದು ಸಾಕ್ಷಿ ಅಂತ. ಏನೇನ್ ತೆರೆಮರೆಯಲ್ಲಿ ಬೆಳವಣಿಗೆಗಳಾಗ್ತಾ ಇದೆ, ಏನ್ ಅಪ್ಡೇಟ್ ಸಿಗ್ತಾ ಇದೆ ಪ್ರಸನ್ನ ನಿಮ್ಗೆ?
Chaitra, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ನೇರವಾಗಿ ಎಚ್ಚರಿಕೆಯನ್ನ ಕೊಟ್ಟ ಬಳಿಕ ನಾಯಕರ ಹೇಳಿಕೆಗಳು ಬದಲಾಗಿದ್ದಾವೆ ಹೊರತು ನಾಯಕರ ಭಾವನೆಗಳು ಬದಲಾಗಿಲ್ಲ. ಈ ಕಾರಣಕ್ಕೋಸ್ಕರವೇ ಮೇಲ್ನೋಟಕ್ಕೆ ಎಲ್ಲವೂ ಕೂಡ ತಿಳಿಯಾದಂತೆ ಕಂಡು ಬಂದರೂ ಕೂಡ ಒಳಗಿಂದ ಒಳಗೆ ಒಳಸುಳಿಗಳು, ತಂತ್ರಗಾರಿಕೆಗಳು, ಸಿಎಂ ಕುರ್ಚಿಗಾಗಿ ನಡೀತಾ ಇರುವಂತಹ ಪಟ್ಟದ ಆಟದ ಒಂದಷ್ಟು ತಂತ್ರಗಾರಿಕೆಗಳು ಹಾಗೆ ನಿರಂತರವಾಗಿ ನಡೀತಾ ಇದ್ದಾವೆ. ಇದರ ಮಧ್ಯೆ ಇದೀಗ ಆ ಪ್ರಭಾವಿ ನಾಯಕನು ಕೂಡ ತನ್ನ ಪ್ರಯತ್ನವನ್ನ ತಾನು ಮುಂದುವರಿಸಿದ್ದಾನೆ ಅನ್ನುವಂತಹ ಒಂದಷ್ಟು ಸೂಚನೆಗಳು ಕಂಡು ಬರ್ತಾ ಇದ್ದಾವೆ. ಸಿಎಂ ಸಿದ್ದರಾಮಯ್ಯನವರ ಆಪ್ತರಾಗಿರುವಂತಹ ಸಚಿವರ ವಿಶ್ವಾಸ ಪಡೆಯೋದಕ್ಕೆ ಆ ನಾಯಕರ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ. ವಿಧಾನಮಂಡಲ ಅಧಿವೇಶನ ನಡೀತಾ ಇರುವಂತಹ ಸಂದರ್ಭದಲ್ಲಿಯೇ ನೇರವಾಗಿ ಸಿದ್ದರಾಮಯ್ಯ ಆಪ್ತ ಸಚಿವರ ಭೇಟಿ ಮಾಡ್ತಾ ಇರುವಂತಹ ಆ ನಾಯಕರು ನೇರವಾಗಿ ವಿಶ್ವಾಸವನ್ನ ಕೇಳ್ತಾ ಇದ್ದಾರೆ. ನೀವು ಸಿದ್ದರಾಮಯ್ಯನವರಿಗೆ ಹೇಗೆ ಬೆಂಬಲವನ್ನ ಕೊಟ್ಟಿದ್ದೀರೋ ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಅವಕಾಶ ಬಂದಂತಹ ಸಂದರ್ಭದಲ್ಲಿ ಅಥವಾ ಸಿಎಂ ಸ್ಥಾನದ ವಿಚಾರ ಬಂದಂತಹ ಸಂದರ್ಭದಲ್ಲಿ, ನಾಯಕತ್ವ ಬದಲಾವಣೆಯ ವಿಚಾರ ಬಂದಂತಹ ಸಂದರ್ಭದಲ್ಲಿ ನನ್ನನ್ನು ಕೂಡ ಬೆಂಬಲಿಸಿ ಅನ್ನುವಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಯಾರು ಸಿದ್ದರಾಮಯ್ಯನವರ ಜೊತೆಗೆ ಅತ್ಯಾಪ್ತರಾಗಿ ಅವರ ಕೈಯನ್ನ ಬಲಪಡಿಸ್ತಾ ಇದ್ದಾರೆ ಅಂತ ಸಚಿವರು ಮುಂದಿನ ದಿನಗಳಲ್ಲಿ ತಮ್ಮನ್ನು ಕೂಡ ಬೆಂಬಲಿಸಿದ್ರೆ ಎಲ್ಲೋ ಒಂದ್ ಕಡೆ ಮುಂದಿನ ಮುಖ್ಯಮಂತ್ರಿ ಹಾದಿಗೆ ಸುಗಮ ಆಗುತ್ತೆ ಅನ್ನುವಂಥದ್ದು ಪ್ರಭಾವಿ ನಾಯಕರ ಸ್ಟ್ರಾಟಜಿ ಆಗಿದೆ. ಆ ಸ್ಟ್ರಾಟಜಿಯ ಪ್ರಕಾರವೇ ಪ್ರತಿಯೊಬ್ಬ ಸಚಿವರನ್ನು ಕೂಡ ವಿಶ್ವಾಸಕ್ಕೆ ಪಡೆಯುವಂತಹ ಒಂದಷ್ಟು ಪ್ರಯತ್ನಗಳನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಇದೀಗ ಒಬ್ಬ ಸಚಿವರನ್ನ ಭೇಟಿಯಾಗಿ ಈ ಒಂದು ಪ್ರಸ್ತಾಪವನ್ನ ಮುಂದಿಟ್ಟಿದ್ದಾರೆ. ನೀವು ಹೇಗೆ ಸಿದ್ದರಾಮಯ್ಯನವರನ್ನ ಬೆಂಬಲಿಸಿದ್ರು ಅದೇ ರೀತಿಯಲ್ಲಿ ನನ್ನನ್ನು ಕೂಡ ಬೆಂಬಲಿಸಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಅಷ್ಟೇ ಗೌರವದಿಂದ ಕಾಣ್ಕೊಳ್ತೇನೆ. ನಿಮಗೆ ಏನೇನು ಬೇಡಿಕೆಗಳಿದಾವೆ ಆ ಎಲ್ಲ ಬೇಡಿಕೆಗಳನ್ನು ಕೂಡ ಈಡೇರಿಸುವಂತ ಕೆಲಸವನ್ನ ನಾನು ಮಾಡ್ತೇನೆ. ಈ ಕಾರಣಕ್ಕೋಸ್ಕರ ನಿಮ್ಮ ಬೆಂಬಲದ ಅಗತ್ಯ ಇದೆ ಅನ್ನುವಂತಹ ಒಂದು ವಿಶ್ವಾಸದ ಅವರ ಮನವರಿಕೆ ಮಾಡಿಕೊಡುವಂತಹ ಒಂದಷ್ಟು ಪ್ರಯತ್ನಗಳನ್ನ ಆ ಪ್ರಭಾವಿ ನಾಯಕರು ಮಾಡಿದ್ದಾರೆ. ಆ ನಾಯಕರ ಮಾತಿಗೆ ಸಚಿವರು ಯಾವುದೇ ರೀತಿಯ ಉತ್ತರವನ್ನ ಕೊಟ್ಟಿಲ್ಲ. ಯಾಕೆಂದ್ರೆ ನಾಯಕತ್ವ ಬದಲಾವಣೆ ಅನ್ನುವಂಥದ್ದು ಸಣ್ಣ ವಿಚಾರ ಅಲ್ಲ ಮತ್ತು ಒಂದು ಕ್ಯಾಂಪಿಂದ ಇನ್ನೊಂದು ಕ್ಯಾಂಪಿಗೆ ನಾಯಕರು ಶಿಫ್ಟ್ ಆಗ್ಬೇಕು ಅಂತಂದ್ರೂ ಕೂಡ ಅದಕ್ಕೆ ಹಲವಾರು ಸ್ಟ್ರಾಟಜಿಗಳಿರ್ತವೆ. ಮುಂದಿನ ದಿನಗಳಲ್ಲಿ ಅದು ತದ್ವಿರುದ್ಧವಾದ್ರೂ ಕೂಡ ಒಂದಷ್ಟು ತೊಂದರೆಗಳನ್ನ ಅನುಭವಿಸಬೇಕಾಗುತ್ತೆ. ಈ ಕಾರಣಕ್ಕೋಸ್ಕರ ಯಾವುದೇ ಉತ್ತರ ಕೊಡದೆ ಸಚಿವರು ಈ ಒಂದು ಬೆಳವಣಿಗೆಗಳು ನಡೆದಂತ ಸಂದರ್ಭದಲ್ಲಿ ಮೌನಕ್ಕೆ ಶರಣಾಗಿದ್ದಾರೆ. ಆದ್ರೆ ಈ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಕಾಂಗ್ರೆಸ್ ಪಾಳ್ಯದಲ್ಲಿ ಹೇಗೆ ನಾಯಕತ್ವ ಬದಲಾವಣೆಯ ವಿಚಾರ ಇನ್ನೂ ಕೂಡ ಜೀವಂತವಾಗಿದೆ ಮತ್ತು ಅದಕ್ಕೆ ಯಾರ್ಯಾರು ತಮ್ಮ ತಮ್ಮ ಹಂತದಲ್ಲಿ ಏನೇನು ಪ್ರಯತ್ನಗಳನ್ನ ಮಾಡಬೇಕೋ ಅದೆಲ್ಲವನ್ನು ಕೂಡ ಮಾಡ್ತಿದ್ದಾರೆ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾಗುತ್ತೆ. ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಅಂತ ಬಂದಾಗ ಹೈಕಮಾಂಡ್ ಶಾಸಕರು ಎಷ್ಟರ ಮಟ್ಟಿಗೆ ನಾಯಕರನ್ನ ಬೆಂಬಲಿಸ್ತಾರೆ ಅನ್ನುವಂಥದ್ದನ್ನ ಪರಿಗಣಿಸುತ್ತೆ. ಯಾವ ನಾಯಕರ ಪರವಾಗಿ ಎಷ್ಟು ಮಂದಿ ಶಾಸಕರಿದ್ದಾರೆ, ಎಷ್ಟು ಮಂದಿ ಸಚಿವರಿದ್ದಾರೆ ಅನ್ನುವಂಥದ್ದು ಕೂಡ ಕನ್ಸಿಡರೇಬಲ್ ಪಾಯಿಂಟ್ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಇದೀಗ ಸಚಿವರ ಬೆಂಬಲ ಸಿಕ್ಕಿದ್ದೆ ಆದ್ರೆ ಮುಂದಿನ ಮುಖ್ಯಮಂತ್ರಿ ಹಾದಿ ಸುಗಮ ಆಗಬಹುದು ಅನ್ನುವಂಥದ್ದು ಈ ಒಂದು ಪ್ರಭಾವಿ ನಾಯಕರ ಸ್ಟ್ರಾಟಜಿ ಆಗಿದೆ. ಈ ಕಾರಣಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಗೊಂದಲಗಳು ಬೇಡ ಅನ್ನುವಂಥ ಕಾರಣಕ್ಕೋಸ್ಕರ ಸಚಿವರನ್ನ ವಿಶ್ವಾಸಕ್ಕೆ ಪಡೆಯುವಂತ ನಿರಂತರ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಜಿಲ್ಲಾವಾರು ಶಾಸಕರನ್ನ ಈಗಾಗಲೇ ಒಂದು ಹಂತದಲ್ಲಿ ಶಾಸಕರ ವಿಶ್ವಾಸ ಪಡೆಯುವಂತಹ ಪ್ರಯತ್ನಗಳನ್ನ ಮಾಡಿ ಆಗಿತ್ತು. ಇದೀಗ ಸಚಿವರು ಯಾರು ದಿನದಿಂದ ದಿನಕ್ಕೆ ಬೇರೆ ಬೇರೆ ರೀತಿಯ ಗೊಂದಲಮಯ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂತವರನ್ನು ಕೂಡ ವಿಶ್ವಾಸಕ್ಕೆ ಪಡೆಯುವಂತಹ ಪ್ರಯತ್ನಗಳನ್ನ ಆ ನಾಯಕರು ಮುಂದುವರಿಸಿದಂತೆ ಕಂಡು ಬರ್ತಾ ಇದೆ. ಚೈತ್ರ.
Thank you Prasanna ಮಾಹಿತಿಗಾಗಿ.